ಮತ್ತೆ ಒಂದು ವಿಚಾರ ಇವಾಗ ಅದಕ್ಕೆ ಅಂತ ಒಂದು ನಮ್ಮ ನೆರೆ ರಾಜ್ಯದಲ್ಲಿ ಒಂದು ತಂಡ ರಚ ಆಗಲಿ ಸರ್ ಯಾರಿಗೆ ತೊಂದರೆ ಆಗಿದೆ ಯಾರು ಶೋಷಿತ ನೋಡಿ ಮಾಡಿ ಅದ್ರ ಬಗ್ಗೆ ಮಾಡಬೇಕು ಯಾಕಂದ್ರೆ ಇಲ್ಲಿ ನಮಗೆ ನಮ್ಮ ಜೀವನಕ್ಕೆ ನಮ್ಮ ನಾವೇ ಏನಾದರೂ ಸರಿಯಾದ ಈ ರೀತಿಯಾದಂತಹ ಕಮಿಟಿಗಳು ಆದಾಗ ಒಂದು ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ ಹೆಣ್ಮಕ್ಳುಗಳು ಅಷ್ಟೇ ಅಲ್ಲ ಬೇರೆ ನಟರಿಗೂ ಅಂದರೆ ಒಬ್ಬ ಹೇರ್ ಸ್ಟೈಲಿಸ್ಟ್ ಜೂನಿಯರ್ ಆರ್ಟಿಸ್ಟ್ಗೂ ಕೂಡ ಒಂದಷ್ಟು ಫೆಸಿಲಿಟೀಸ್ಗಳು ಬೇಕು ಅನ್ನುವಂಥ ಕೂಡ ಕೇಳ್ತಾ ಇದೆ ಈ ಇದನ್ನೆಲ್ಲ ಕೊಡಬೇಕಾಗಿರೋದು ಒಬ್ಬ ನಿರ್ಮಾಪಕರು ಒಬ್ಬ ನಿರ್ಮಾಪಕರಾಗಿ ಏನು ಹೇಳ್ತಾ ಇರ್ತಾರೆ ಅಂತ ವಿಚಾರವಾಗಿ ಸರ್ ಇವಾಗ ನಮ್ಮ ಇಲ್ಲಿ ಯಾವುದೇ ಸಿನಿಮಾ ಆಗಿದ್ರು ನೀವು ಯಾರು ಬೇಕಾದ್ರೂ ವಿಚಾರಿಸಿಲ್ಲ ಅದರಲ್ಲೂ ಮುಖ್ಯವಾಗಿ ಹೆಣ್ಮಕ್ಕಳು ಸೆಟ್ಗೆ ಬಂದು ಮನೆಗೆ ತಲುಪೋರು ನನ್ನ ಜೊತೆಯಲ್ಲಿ ನಮ್ಮ ಹುಡುಗರು ಅಪ್ಡೇಟ್ ಕೊಡ್ತಾರೆ ಅಲ್ಲ ಇಂಥವ್ರು ತಲುಪೋದ್ರು ಇಂಥವ್ರು ರೀಚ್ ಆದರು ಹೀಗೆ ಅಂತ ಯಾಕೆಂದರೆ ಯಾರದೇ ಮನೆ ಆದರೂ ನಮ್ಮ ಮನೆ ಹೆಣ್ಮಕ್ಳಿದ್ರೆ ಅದೇ ರೀತಿ ನಮ್ಮಲ್ಲಿ ರಾಮರಾಮ ಸಾಂಗ್ ಆಯ್ತಲ್ಲ ಸುಮಾರು ಡ್ಯಾನ್ಸರ್ಸ್ ಸುಮಾರು ಒಂದು ಎರಡು ಎರಡು ಸಾವಿರ ಜನ ಡ್ಯಾನ್ಸರ್ಸ್ ಅದರಲ್ಲಿ ನಾವು ಸಿನಿಮಾ ಸೆಟ್ ಹಾಕಬೇಕಂದ್ರೆ ಹೆಣ್ಮಕ್ಕಳಿಗೆ ಗಂಡು ಮಕ್ಕಳಿಗೆ ಏನು ಚೇಂಜಿಂಗ್ ರೂಮ್ ಇರ್ಬೋದು ಅಷ್ಟೇ ರೆಸ್ಟ್ ರೂಮ್ ಇರ್ಬೋದು ಅಷ್ಟೇ ಪ್ರತಿಯೊಂದನ್ನು ನಾವು ಫಸ್ಟ್ ಅದನ್ನು ರೆಡಿ ಮಾಡಿ ಆಗೋದು ಸೆಟ್ ಹಾಕ್ತೀವಿ ಯಾಕೆ ಮಾತು ಹೇಳ್ತೀನಿ ಅಂದರೆ ನಮ್ಮ ಕುಟುಂಬದವರು ಬರ್ಬೋದು ಕಳೆದಿವಸ ಕ್ಯಾರವನ್ ಎಷ್ಟು ಅಂತ ನಾವು ತಕ್ಷೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪ್ರತಿಯೊಬ್ಬ ಏನು ನಿರ್ಮಾಪಕರು ಇಲ್ಲ ಬಟ್ ಸಣ್ಣ ಪುಟ್ಟ ಇರ್ತವೆ ನ್ಯೂನತೆಗಳು ಆಗದೆ ಇದ್ದಂಗೆ ನೋಡ್ಕೋಬೇಕಾಗಿರೋದು ನಿರ್ಮಾಪಕರ ಹಾಗೂ ಸಿನಿಮಾ ತಂಡದವರ ಒಂದು ಕರ್ತವ್ಯ ಆಗ್ತದೆ ನನ್ನ ಹಿಂದೇನು ಹೇಳಿದ್ರೆ ಯಾರದೇ ಮನೆ ಹೆಣ್ಮಕ್ಳಾದ್ರು ನಮ್ಮನೆ ಹೆಣ್ಮಕ್ಳು ನಾವು ಸಿನಿಮಾ ಮಾಡೋಕ್ಕೆ ಬಂದಿರೋದು ಬರೀ ಬದುಕು ಕಟ್ಕೊಳ್ಳೋಕೆ ಹೊರತು ಬೇರೆ ಇನ್ನೊಂದು ದೃಷ್ಟಿಯಿಂದ ನೀವು ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಎಲ್ಲರ ತರಲ್ಲಿ ನೀವು ಗ್ಲಾಮರ್ ಇಂಡಸ್ಟ್ರಿ ಅಂತೇಳಿ ಆ ಹ್ಯಾಂಗ್ ಓವರಲ್ಲಿ ಇರ್ತಾರೆ ಅಂತ ಸರಿ ಎಲ್ಲರೂ ಅದಕ್ಕೆ ಖರೀದಿರುತ್ತೆ ಏಕೆಂದರೆ ಎಷ್ಟೋ ಜನಕ್ಕೆ ಸಿನಿಮಾ ಇಂಡಸ್ಟ್ರಿ ಬದುಕು ಯಾಕಂದ್ರೆ ಮನೆ ಮಠ ಬಿಟ್ಟು ಏನೋ ಒಂದು ಸಾಧಿಸ್ಬೇಕು ಅಂತ ಬಂದಿರ್ತದೆ ಕೆಲವೊಬ್ಬರಿಗೆ ತುಂಬ ಜಲ್ದಿ ಸಕ್ಸಸ್ ಸಿಗ್ತದೆ ಇನ್ನು ಕೆಲವೊಬ್ಬರಿಗೆ ತುಂಬ ಲೇಟ್ ಆಗ್ತದೆ ಆ ಅಲ್ಲಿ ತಾವು ಹೇಳದಂಗೆ ಪ್ರಸ್ತಾಪ ಮಾಡಿದಂಗೆ ಕೆಲವೊಂದಷ್ಟು ನ್ಯೂನ್ಯತೆಗಳು ಬರ್ಬೋದು ಎದುರಿಸಿ ನಿಲ್ಲುವಂಥ ಶಕ್ತಿ ಇರಬೇಕಾಗ್ತದೆ ಪ್ರತಿಯೊಬ್ಬರಿಗೂ ಕೂಡ ಯಾಕೆಂದರೆ ಇಲ್ಲಿ ಅವ್ರವ್ರ ಜೀವನಕ್ಕೆ ಅವರವರ ಸೇಫ್ಟಿಗೆ ಅವ್ರವ್ರ ಜವಾಬ್ದಾರಿ ಆಗಿರ್ತಾರೆ ಬಟ್ ಅದೊಂದು ಕೆಲಸದ್ದು ಒಂದು ವಾತಾವರಣ ಅಂತ ಬಂದಾಗ ಅಲ್ಲಿನ ಮುಖಂಡರುಗಳು ಯಾರು ಇರ್ತಾರೆ ಅವ್ರ ಜವಾಬ್ದಾರಿ ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಜಸ್ಟಿಸ್ ಹೇಮಾ ಅವರ ಕಮಿಟಿ ತರದ ಕಮಿಟಿ ನಮ್ಮ ಇಂಡಸ್ಟ್ರಿಗೆ ಬೇಕಾದ ಸರ್ ಇವಾಗ ನಾನು ಹೇಳೋದೇನಿದ್ರೆ ಬೇಕು ಬೇಡ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಡಿದಾಗ ಯಾರಿಗೆ ಶೋಷಣೆ ಆಗಿದೆ ಅದು ನ್ಯಾಯುತವಾಗಿ ಇದ್ದಾಗ ಅದಕ್ಕೊಂದು ತೂಕ ಆಗ್ತದೆ ಸರ್ ಸುಮ್ಮನೆ ನಾವು ಪಬ್ಲಿಸಿಟಿಗೆ ಬರಬೇಕು ಅಂತ ಹೇಳಿ ಸುಮ್ಮನೆ ಇಲ್ಲಪ್ಪ ಸಲ್ಲದ ಆರೋಪಗಳು ಮಾಡಿದಾಗ ಅದು ತಪ್ಪಾಗ್ತದೆ ಯಾವುದೇ ಅಷ್ಟೇ ಅತಿ ಆದರೆ ಅವರು ವಿಷಯ ಆಗ್ತದೆ ಅಂತಲ್ಲ ಈ ವರದಿ ಇರ್ಬೋದು ಈ ಕಮಿಟಿಗಳಿರ್ಬೋದು ಕರೆಕ್ಟಾಗಿ ಆಗಿ ಇಲ್ಲಿ ಅಳದು ತೂಗಿ ಮಾಡುತ್ತೆ ಖಂಡಿತವಾಗಲ್ಲ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್